ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ raikar manu. ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ಇವತ್ತು ಮೈಸೂರಿಗೆ ಬಂದಿದ್ದೆವು. ಸೊ ಇಲ್ಲೊಂದು ರೂಮ್ ಮಾಡಿದ್ವಿ. ರೂಮಲ್ಲಿ ಏನೋ ಒಂಥರ ಸ್ವಲ್ಪ ಮನಸ್ಸಿಗೆ ಬೇಜಾರಾಯಿತು. ಯಾಕಂತ ನಿಮ್ಗೆ ತೋರಿಸ್ತೇನೆ. ಹೆಣ್ಮಕ್ಳಿಗೆ ಅಂದರೆ ಒಂದು ನಿಮಿಷದ ನಿಮ್ಮ ಆ, ಒಂದು ತೀಟೆನೋ ಅಥವಾ ಸಂತೋಷಕ್ಕೋಸ್ಕರ ನಿಮ್ಮನ್ನ ನಿಮ್ಮ ಜೀವನನ ಯಾಕೆ ಹಾಳು ಮಾಡ್ಕೊತೀರಾ ಅನ್ನೋದೇ ನನ್ನ ಪ್ರಶ್ನೆ. ಆ, ಏನಂತ ಹೇಳಿದ್ರೆ, ಎಸ್ಪೆಷಲಿ ಕಾಣಿಸ್ಬೋದು ಈ ಬಟ್ಟೆ ಫುಲ್ ಹೆಣ್ಮಕ್ಳದ್ದು, ಅದು ಇನ್ನರ್ ವೇರ್ ಮೋಸ್ಟ್ಲಿ. ಅದು ಫುಲ್ ಬ್ಲಡ್ ಆಗ್ಬಿಟ್ಟಿದೆ. ಅಂದರೆ ಏನೋ ಕೆಟ್ಟ ಕೆಲಸ ಇಲ್ಲಿ ನಡೆದಿದೆ. ಸೊ ನಾನು ಅದ್ರ ಬಗ್ಗೆ ಏನು ಜಾಸ್ತಿ ಹೇಳೋಕೆ ಬಯಸೋದಿಲ್ಲ. ಅಂದರೆ ಈಗ ಹೆಣ್ಮಕ್ಳಿಗೆ ನಾನು ಹೇಳೋದು, ಯಾಕೆ ಈ ಥರ ಕೆಲಸ ಮಾಡೋದು ಅಂತ. ಅಂದರೆ ನೀವು ಮಾಡಬೇಕಾ, ಮದುವೆ ಆದ್ಮೇಲೆ ಮಾಡಿ ಅಲ್ಲ. ಸೊ ಯಾಕಂದರೆ ಆ, ನೀವೇನೋ ನಿಮ್ಮ ಹುಡುಗನ ಜೊತೆ ಎಂಜಾಯ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಆ ಹುಡುಗ ನಿಮ್ಗೆ ಸಿಕ್ಕಿದ್ರೆ ಪರವಾಗಿಲ್ಲ, ಸಿಗದೇ ಇದ್ರೆ ನಿಮ್ಮ ಮದುವೆ ಆಗ್ತಾನಲ್ಲ ಆ ಹುಡುಗ, ಆ ಹುಡುಗನಿಗೆ ಏನ್ ಅನ್ಸುತ್ತೆ ಅಂದ್ರೆ, ಅಯ್ಯೋ ದೇವ್ರೆ, ಯಾವುದೋ ಒಂದು ತಿಂದು ಯಾರೋ ಬಿಸಾಕಿರೋದನ್ನ ನಾನ್ ತಿಂದೆ ಅನ್ನೋ ಒಂದು ಅವ್ನ ಕೊರಗಿರುತ್ತೆ. ಆ ಕೊರಗಿಂದ ಏನಾಗುತ್ತೆ ಅಂದ್ರೆ, ಆ ನಿಮ್ ಜೀವನನೂ ಹಾಳಾಗುತ್ತೆ. ಅವನು ಒಂದು ಮೈಂಡ್ ಸೆಟ್ ಏನಿರುತ್ತೆ ಅದು ಬದಲಾಗ್ಬಿಡುತ್ತೆ. ಅಂದ್ರೆ ಅವನಿಗೆ ಯಾರ ಹತ್ರ ಹೇಳ್ಕೊಳಕ್ಕೂ ಆಗಲ್ಲ ಅಂತ ಪರಿಸ್ಥಿತಿ ಹುಡುಗನ ಮೈಂಡ್ ಸೆಟ್ ಅಲ್ಲಿ ಕೂತ್ಬಿಡುತ್ತೆ. ಇದರಿಂದ ನಿಮ್ ಜೀವನನ ಹಾಳಾಗುತ್ತೆ. ಇದರಿಂದ ನಾನು ಏನ್ ಹೇಳೋದಂದ್ರೆ, ತಂದೆ ತಾಯಿ ಆಗಿರ್ಬೋದು, ಅಣ್ಣ ತಮ್ಮದಿರ್ಬೇಕು, ನಿಮ್ಮನೆ ಹೆಣ್ಮಕ್ಳನ್ನ ಒಂದು ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಳ್ಳಿ. ಯಾಕಂದ್ರೆ ಹುಡುಗರಿಗೆ ಹೇಳೋದು ಅಷ್ಟೇ ನಾನು, ಆ ಹುಡುಗಿ ಜೊತೆ ನೀವು ಏನ್ ನೀವು ಈ ಚಕ್ಕಂದ ಆಡ್ತೀರಲ್ಲ, ಆ, ಅದು ನಿಮ್ಮನೆ ಹೆಣ್ಮಕ್ಳ ಜೊತೆ ಯಾರು ಆಡಿರೋ ಆಡ್ಬೋದಲ್ವಾ? ಅದು ನನ್ನ ಪ್ರಶ್ನೆ. ನಿಮ್ ನಿಮ್ಮ ಹುಟ್ಟಿಸಿರೋದೊಂದು ಹೆಣ್ಣು ತಾನೆ. ಆ ಹುಡುಗಿಗೆ ಆ ಆ ತರ ಅಡ್ರೆಸ್ ನೋಡಿದಾಗ ಅಷ್ಟೆಲ್ಲ ಇದಾಗಿದೆಯಲ್ಲ ಅಂದ್ರೆ ಆ ಹೆಣ್ಣು ನೋ- ಪಟ್ಟಿರೋ ನೋವು ಎಷ್ಟು ಅಂತ ನಿಮ್ಗೆ ಗೊತ್ತಿಲ್ಲ. ಅಂದ್ರೆ ಆ ಹೆಣ್ಣಿಗೆ ಸುಖ ಸಿಕ್ಕಿರ್ಬೋದು, ಅದರಿಂದ ಎಷ್ಟು ದೊಡ್ಡ ತಪ್ಪಾಗಿದೆ ಅಂತ ಅವ್ರು ಯಾರಿಗೂ ಗೊತ್ತಾಗೋದಿಲ್ವಲ್ಲ. ಸೊ ಅದಕ್ಕೆ ಹೇಳೋದಕ್ಕೋಸ್ಕರ ಈ ತರ ಯಾಕೆ ತಪ್ಪು ಮಾಡ್ತೀರಾ ಅಂತ ನೀವು. ಹೌದಪ್ಪ, ತೀಟೆ ಮಾಡ್ತೀರಾ ಮಾಡಿ, ಮದುವೆ ಆದ್ಮೇಲೆ ಮಾಡಿ ಅಲ್ಲ, ಇಷ್ಟು ಬೇಗ ಯಾಕೆ ಮಾಡ್ಬೇಕು ಅಂತ ನನ್ನ ಒಂದು ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ನಾನ್ ಹೇಳ್ಬೇಕಂತ ಇಲ್ಲ, ನೀವೇ ಕಂಡುಕೊಳ್ಬೋದು. ಇದು ಸಿಂಪಲ್ ಆಗಿ ನಿಮ್ಮನ್ನ ನೀವು ಸ್ವಲ್ಪ ಇದು ಅಂದ್ರೆ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಬೆಸ್ಟ್ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ನಿಮ್ಗೆ ಏನ್ ಅನ್ಸುತ್ತೆ ನೀವೇ ಹೇಳ್ಬಿಡಿ.